ಕಷ್ಟ ನಿವಾರಕನು ಇಷ್ಟಾರ್ಥ ಪ್ರದಾಯಕನೂ ಆದಂಥ ಶ್ರೀ ಮಹಾಗಣಪತಿಯನ್ನ ಮನಸಾರೆ ಧ್ಯಾನಿಸಿ, ಮೇಳದ ಅಧಿದೇವನಾದಂಥ ಹಟ್ಟಿಯಂಗಡಿ ಶ್ರೀ ಮಹಾಗಣಪತಿಗೆ ತಲೆಬಾಗಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೂ ಮನಸಾರೆ ವಂದಿಸಿ, ಯಕ್ಷಗಾನವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಲಾಭಿಮಾನವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಕಲಾವಿದರನ್ನ ಕಲೆಯನ್ನ ಪ್ರೋತ್ಸಾಹಿಸುತ್ತಿರುವಂತಹ ನಿಜವಾದ ಯಕ್ಷಗಾನದ ಅನ್ನದಾತ ಪ್ರಭುಗಳು ಎನ್ನಿಸಿಕೊಂಡಿರುವಂತಹ ಪ್ರೇಕ್ಷಕ ಬಂಧುಗಳಿಗೆ ತಲೆಬಾಗುತ್ತಾ, ಯಕ್ಷಗಾನ ಕ್ಷೇತ್ರದಲ್ಲಿ ಮೂವತ್ತು ವರ್ಷಗಳಿಗೂ ಮಿಕ್ಕಿ ಕಲಾ ಸೇವೆಯನ್ನು ಕೈಗೊಂಡು ಬಡಗುತಿಟ್ಟಿನ ಪ್ರಸಿದ್ಧ ಮೇಳಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಸ್ವತಃ ಕಲಾ ತಂಡವನ್ನು ಕಟ್ಟಿ ಆಮೇಲೆ ಡೇರೆ ಮೇಳವನ್ನು ಮಾಡಿ ಅದರ ಸಿಹಿ ಕಹಿ ಅನುಭವವನ್ನು ಪಡೆದು ಪ್ರಸ್ತುತ ರಂಜಿತ್ ಕುಮಾರ್ ಶೆಟ್ಟಿಯವರ ಯಜಮಾನಿಕೆಯ ಈ ಮೇಳದ ಸಹ ಸಂಸ್ಥೆ ಮೆಕ್ಕೆಕಟ್ಟು ಮೇಳದಲ್ಲಿ ನಾನು ಎರಡನೆಯ ವರ್ಷದ ಯಕ್ಷಗಾನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿವಸ ಮೊದಲಾಗಿ ನನಗೆ ಹೇಳಿದ್ದು, ಈ ಯಕ್ಷಗಾನ ಕಾರ್ಯಕ್ರಮಕ್ಕೆ ನೀನು ಅತಿಥಿ ಕಲಾವಿದನಾಗಿ ಬರಬೇಕು ಅಂತ. ಆಮೇಲೆ ಗೊತ್ತಾದದ್ದು ನಾನೊಂದು ಪ್ರಶಸ್ತಿಗೆ ಭಾಜನನಾಗ್ತಾ ಇದ್ದೇನೆ ಎನ್ನುವುದಾಗಿ. ಸಹಜವಾಗಿ ಕಲಾವಿದನಾದವನಿಗೆ ತಾನು ಪಡೆಯುವ ಸಂಬಳ, ಬಳಸುವ ಹಣ, ಇರುವ ಸೌಕರ್ಯ ಇದೆಲ್ಲವುದಕ್ಕಿಂತಲೂ ಸಂತೋಷ ಆಗುವುದು ತಾನು ಎಷ್ಟೇ ದುಡಿದು ಬೆವರನ್ನು ಸುರಿಸಿದರೂ ಸಹ ನೋವನ್ನು ಅನುಭವಿಸದೆ ಇಂತಹ ಒಂದು ಸಭೆಯಲ್ಲಿ ಸನ್ಮಾನವೋ ಪ್ರಶಸ್ತಿಯೋ ಸಿಕ್ಕಿದಾಗ ಒಂದು ನಿಟ್ಟುಸಿರು ಸಮಾಧಾನ ನಮ್ಮ ಪಾಲಿಗೆ. ಇಷ್ಟು ವರ್ಷ ಮನೆಯನ್ನು, ಸಂಸಾರವನ್ನು, ಸುಖವನ್ನು ತ್ಯಾಗ ಮಾಡಿ ಬದುಕಿಗಾಗಿ ಯಕ್ಷಗಾನವನ್ನು ಆಯ್ದುಕೊಂಡು ಯಕ್ಷಗಾನದಿಂದಲೇ ಬದುಕನ್ನು ಕಟ್ಟಿಕೊಂಡಿರುವಂತಹ ನಮಗೆ ಕಲಾಮಾತೆ ಈ ರೀತಿಯಲ್ಲಿ ಅನುಗ್ರಹಿಸಿದಳಲ್ಲ ಎನ್ನುವ ಸಮಾಧಾನ ಸಿಗುತ್ತದೆ. ಅದರಲ್ಲಿಯೂ ಮಂಗಳೂರಿನ ರಂಗಸ್ಥಳ ಸಂಸ್ಥೆ ಈಗಾಗಲೇ ಯಕ್ಷಗಾನ ವಲಯದಲ್ಲಿ ಒಂದು ವಿಶಿಷ್ಟವಾದಂತಹ ಸ್ಥಾನವನ್ನು ಪಡೆದಿರುವುದು. ಪ್ರತಿ ವರ್ಷ ವಿಶೇಷವಾದಂತಹ ಯಕ್ಷಗಾನವನ್ನು ಸಂಯೋಜಿಸುವುದರ ಮೂಲಕವಾಗಿ ರಂಗಸ್ಥಳ ಸಂಸ್ಥೆಯ ಯಕ್ಷಗಾನ ಅಂದರೆ ಅಭಿಮಾನಿಗಳು ಕಾದು ಆ ದಿನಾಂಕವನ್ನು ನಿರೀಕ್ಷೆ ಮಾಡುವಂತಹ ಒಂದು ಶಕೆಯನ್ನ, ಅಲೆಯನ್ನ ಎಬ್ಬಿಸಿದೆ. ಅದರ ರೂವಾರಿಗಳಾದಂತಹ ದಿನೇಶ್ ಪೈಗಳು, ಎಸ್ ಎಲ್ ನಾಯ್ಕರು ನನಗೆ ಬಹಳ ಆತ್ಮೀಯರು. ಯಾಕೋ ಗೊತ್ತಿಲ್ಲ, ಆಟ ಇಲ್ಲದೆ ಇದ್ದರೂ ಅವರು ನನಗೆ ಫೋನ್ ಮೂಲಕವಾದರೂ ಮಾತಾಡಿಸಿ ನನ್ನ ಸುಖ ಕಷ್ಟವನ್ನು ವಿಚಾರಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನನ್ನ ಹಿತಾಕಾಂಕ್ಷಿಗಳು, ಕೇವಲ ಕಲಾಭಿಮಾನ ಮಾತ್ರ ಅಲ್ಲ, ನನ್ನ ವೈಯಕ್ತಿಕ ಬದುಕಿನಲ್ಲಿಯೂ ನಾನು ಹೀಗೆ ಆಗಬೇಕು ಎನ್ನುವ ಕನಸನ್ನು ಕಂಡವರು.
ನಮಗೆ ನಾವು ಬಳಸಿಕೊಳ್ಳುವುದು ಧರ್ಮಕ್ಕಾಗಿ ಅಲ್ಲ, ಯಕ್ಷಗಾನ ಸೇವೆ ಅಂತ ನಾವು ಹೇಳ್ಕೊಂಡ್ರು ಖಂಡಿತ ಇದು ಸೇವೆ ಅಲ್ಲ. ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಮಾಡುವುದು ಸೇವೆ. ನಾವು ಬದುಕಿಗಾಗಿ ಯಕ್ಷಗಾನವನ್ನು ಆಯ್ದುಕೊಂಡಿದ್ದೇವೆ. ಆದರೆ ಉಳಿದ ಯಾವುದೇ ಒಂದು ಉದ್ಯೋಗದಲ್ಲಿ ನಾವಿದ್ರೂ ಬಹುಶಃ ಇಷ್ಟೆಲ್ಲ ಜನರನ್ನ ನಾವು ಗಳಿಸುವುದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದು ಯಕ್ಷಗಾನದ ಯೋಗ್ಯತೆ, ಕಲೆಯ ತಾಕತ್ತು. ಯಾವುದೇ ಕ್ಷೇತ್ರದ ಒಬ್ಬ ಕಲಾವಿದ ಯಾವುದೇ ಊರಿನಲ್ಲಿದ್ದರೂ ಅವ ಒಬ್ಬ ಪ್ರಖ್ಯಾತನಾಗ್ತಾನೆ ಅಂತಾದರೆ ಆ ಕಲಾ ಮಾಧ್ಯಮ ಅವನಿಗೆ ಕೊಡುವಂತಹ ಅನುಗ್ರಹ ಅದು. ನಾವು ಆ ಅನುಗ್ರಹಕ್ಕೆ ಪಾತ್ರರಾಗಿದ್ದೇವೆ. ಅಲ್ಲದೆ ಇದ್ದರೆ ಎಲ್ಲಿಯ ಹೊನ್ನಾವರ, ಎಲ್ಲಿಯ ಮಂಗಳೂರು. ಯಕ್ಷಗಾನದ ಒಂದು ಬಾಂಧವ್ಯ ಅಲ್ಲದೆ ಇದ್ದರೆ ಇಂಥ ಸಹೃದಯರ ಅಭಿಮಾನವೋ ಪ್ರೀತಿಯೋ ಇಂಥ ಒಂದು ಪ್ರಶಸ್ತಿಯೋ ನಮ್ಮ ಪಾಲಿಗೆ ದೊರಕುವುದಕ್ಕೆ ಸಾಧ್ಯ ಇತ್ತ? ಹಾಗೆ ಯೋಚಿಸಿದಾಗ ಯಕ್ಷಗಾನಕ್ಕೆ ಬಂದ ನನ್ನ ಜೀವನ ಸಾರ್ಥಕ ಆಗಿದೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಯಕ್ಷಗಾನ ಕಂಡಂತಹ ಯಕ್ಷಗಾನದ ಸ್ವಯಂಭು ಎನ್ನುವುದಾಗಿ ಕರೆಸಿಕೊಂಡು ಯಕ್ಷಗಾನದ ಅಭಿನವ ಶನೀಶ್ವರ ಎನ್ನುವುದಾಗಿಯೇ ಪ್ರೇಕ್ಷಕಾಭಿಮಾನಿಗಳಿಂದ ಹೊಗಳಿಸಿಕೊಂಡು ಎಪ್ಪತ್ತು ವರ್ಷಗಳ ಪರ್ಯಂತರವಾಗಿ ಯಕ್ಷಗಾನದಲ್ಲಿಯೇ ದುಡಿದ ಹಿರಿಯ ಚೇತನ ನನ್ನ ತಂದೆಯವರು ದಿವಂಗತ ಜಲವಳ್ಳಿ ವೆಂಕಟೇಶರಾವ್. ಅವರ ಮಗನಾಗಿ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದಂಥ ನಾನು ಒಂದು ಮಟ್ಟಿಗಿನ ಯಶಸ್ಸನ್ನು ಕಂಡಿದ್ದೇನೆ ಅಂತಾದರೆ ಅದೆಲ್ಲ ಪ್ರೇಕ್ಷಕಾಭಿಮಾನಿಗಳಾದಂಥ ನಿಮ್ಮ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಒಬ್ಬ ದೊಡ್ಡ ಕಲಾವಿದನ ಮಗನಿಗೆ ಬಹಳ ಹೊಣೆಗಾರಿಕೆ ಇರ್ತದೆ. ತುಂಬಾ ಒಳ್ಳೇದು ಮಾಡಿದ್ರೆ, ಅಪ್ಪನಾಗೆ ಮಾಡಿದ್ರೆ ಏನಿಲ್ಲ ಅಪ್ಪನಷ್ಟೇ ಮಾಡಿಬಿಟ್ಟ ಅಂತ ಹೇಳ್ತಾರೆ. ಏನೂ ಮಾಡದೇ ಇದ್ರೆ ಎಂಥ ಅಪ್ಪನಿಗೆ ಎಂಥ ಮಗ ಹುಟ್ಟುಬಿಟ್ಟ, ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಸ್ವಂತಿಕೆಯಿಂದಲೇ ಮಾಡಿದ್ರೆ ಅಪ್ಪನನ್ನು ಸ್ವಲ್ಪವೂ ಅನುಕರಣೆ ಮಾಡಲಿಲ್ಲ, ಏನು ಪ್ರಯೋಜನ ಇಲ್ಲ ಇವ ಅಂತ ಹೇಳ್ತಾರೆ. ಒಟ್ಟಾರೆ ಆ ಹಿರಿಯ ಕಲಾವಿದರ ಮಕ್ಕಳನ್ನ ನೋಡುವ ಬಗೆಯೇ ಬೇರೆ. ಅದು ಎಲ್ಲ ಕ್ಷೇತ್ರದಲ್ಲಿ ಉಂಟು. ಸಿನಿಮಾ ಕ್ಷೇತ್ರದಲ್ಲಿ ಉಳಿದ ಎಲ್ಲ ಕಲಾವಿದರ ಮಕ್ಕಳಿಗಿಂತಲೂ ರಾಜ್ಕುಮಾರರ ಮಕ್ಕಳ ಮೇಲೆ ಸ್ವಲ್ಪ ಅಭಿಮಾನಿಗಳ ನಿರೀಕ್ಷೆ ಹೆಚ್ಚು. ಯಕ್ಷಗಾನ ವಲಯದಲ್ಲಿಯೂ ಹಾಗೆ. ಒಂದು ಸಮಾಧಾನ ಅಂದ್ರೆ ಎಲ್ಲ ಮೇಳಗಳನ್ನು, ಎಲ್ಲ ಯಜಮಾನರನ್ನು, ಎಲ್ಲ ಕಲಾವಿದರನ್ನು, ಅಭಿಮಾನಿಗಳನ್ನು ಸಂತೈಸುವುದರಲ್ಲಿ, ನನ್ನ ಕಲಾ ಮಾಧ್ಯಮದ ಮೂಲಕವಾಗಿ ಸಮಾಧಾನಗೊಳಿಸುವಲ್ಲಿ ನಾನು ಪಟ್ಟ ಶ್ರಮ ಸಾರ್ಥಕ ಆಗಿದೆ. ನನ್ನ ತಂದೆಯವರು ಏರಿದಂಥ ಎತ್ತರವನ್ನು, ಗಳಿಸಿದಂಥ ಕೀರ್ತಿಯನ್ನು ಗಳಿಸುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಎನ್ನುವುದು ನನಗೆ ಗೊತ್ತು. ಆದರೆ ಅವರು ಗಳಿಸಿದ ಕೀರ್ತಿಗೆ, ಯಶಸ್ಸಿಗೆ ನನ್ನಿಂದ ಬಾಧಕ ಆಗಲಿಲ್ಲ ಎನ್ನುವಂಥ ಸಮಾಧಾನ ನನಗುಂಟು. ಅವರ ಹೆಸರಿಗೆ ನಾನು ಕಳಂಕ ತರಲಿಲ್ಲ ಎನ್ನುವಂಥ ನೆಮ್ಮದಿ ನನ್ನ ಪಾಲಿಗುಂಟು.
ಯಾಕೆಂದ್ರೆ ಇಂಥವರ ಮಗ ಹೋ ಹೀಗಿದ್ದಾನೆ. ಯಾಕೆಂದ್ರೆ ನನ್ನ ತಂದೆಯವರು ಯಕ್ಷಗಾನದಲ್ಲಿ ಒಂದು ನಿಷ್ಠೆ, ಒಂದು ಬದ್ಧತೆಗೆ ಒಳಗಾದವರು. ಯಾವುದೇ ಕಾರಣಕ್ಕೆ ಯಕ್ಷಗಾನದಿಂದ ನಿವೃತ್ತಿಯಾದ ಮೇಲೆ ನಿವೃತ್ತರಾದ ಮೇಲೆ ಬಣ್ಣ ಹಚ್ಚುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ ಮೇಲೆ ಎಷ್ಟೇ ಹೇಳಿದ್ರು ಬಣ್ಣ ಹಚ್ಚಲಿಲ್ಲ ಅವರು. ನಿವೃತ್ತರಾದ ಮೇಲೂ ಇಪ್ಪತ್ತು ವರ್ಷಗಳ ಕಾಲ ಜೀವಿತದಲ್ಲಿದ್ದರು. ಎರಡು ಲಕ್ಷ ರೂಪಾಯಿ ಕೊಡ್ತೇವೆ ಒಂದು ವೇಷ ಮಾಡಿ ಅಂತ ಹೇಳಿದಾಗ ತಾಪತ್ರಯ ಇದ್ದಾಗಲೂ ಬಣ್ಣ ಹಚ್ಚುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದವರು ಬಣ್ಣ ಹಚ್ಚಲಿಲ್ಲ. ಗದಾಯುದ್ಧದಲ್ಲಿ ಭೀಮನನ್ನು ಮಾಡುವುದು ಬಿಟ್ಟರೆ ಕೌರವನನ್ನು ಮಾಡುವುದಿಲ್ಲ ಅಂತ ಹೇಳಿದವರು ಮಾಡಲೇ ಇಲ್ಲ. ಕೀಚಕ ವಧೆಯಲ್ಲಿ ವಲಲ್ನನ್ನು ಬಿಟ್ಟರೆ ಅವರು ಯಾವುದೇ ಕಾರಣಕ್ಕೆ ಕೀಚಕನನ್ನು ಮಾಡಲಿಲ್ಲ. ನಾವೆಲ್ಲ ಬಿಡಿ ಈಗ ಅದ್ಭುತ ಕಲಾವಿದರು, ಕೀಚಕನನ್ನು ಮಾಡ್ತೇವೆ, ವಲಲ್ನನ್ನು ಮಾಡ್ತೇವೆ, ಭೀಮನನ್ನು ಮಾಡ್ತೇವೆ, ಕೌರವನನ್ನು ಮಾಡ್ತೇವೆ. ಯಾಕೆಂದ್ರೆ ಯಕ್ಷಗಾನದ ಬಗ್ಗೆ ನಮಗೇ ಗೊತ್ತುಂಟು, ನಾವಿನ್ನೂ ಸಾಧಿಸಬೇಕಾದದ್ದು ಬಹಳಷ್ಟುಂಟು. ಈಗ ಇವರೆಲ್ಲ ಹೇಳಿದ್ರು ಹೊಗಳಿದ್ರು ಯಕ್ಷಗಾನದಲ್ಲಿ ಅದ್ಭುತವಾದ ಏನಿಲ್ಲ, ನಮಗೂ ಕಲಿಯುವುದು ಬಹಳಷ್ಟುಂಟು. ನಮಗಾಗಾಗ ಅನ್ನಿಸುವುದುಂಟು, ನಾವು ಮಾಡಿದ ಸಾಕಾಗುವುದಿಲ್ಲ. ಹಳೆಯ ಕಲಾವಿದರೆಲ್ಲ ಮಾಡಿದಂಥ ಆ ಸಾಧನೆಯ ಮುಂದೆ ನಮ್ಮದ್ದು ಇನ್ನೂ ಶೂನ್ಯ. ಹಾಗಾಗಿ ನಾವೇನಾದರೂ ಯಕ್ಷಗಾನದಿಂದ ಇಷ್ಟನ್ನು ದುಡಿತಾ ಇದ್ದೇವೆ, ಪಡೀತಾ ಇದ್ದೇವೆ ಅಂತಾದ್ರೆ ಯಕ್ಷಗಾನದ ಹಿರಿಯ ಚೇತನಗಳು ಕಷ್ಟ ಸುರಿಸಿ ಬೆವರನ್ನು ಹರಿಸಿ ಈಗಿನಷ್ಟು ಅನುಕೂಲತೆ ಇಲ್ಲದಿರುವಂಥ ಆ ಕಷ್ಟ ಕಾಲದಲ್ಲಿ ಯಕ್ಷಗಾನಕ್ಕಾಗಿಯೇ ಬೆವರನ್ನ ರಕ್ತದೋಪಾದಿಯಲ್ಲಿ ಹರಿಸಿ ಯಕ್ಷಗಾನವನ್ನ ಕಟ್ಟಿ ಬೆಳೆಸಿ ಉಳಿಸಿದ್ರ ಸತ್ತ ಫಲವನ್ನ ಇವತ್ತಿನ ಕಲಾವಿದರು ನಾವು ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ನಾವಿವತ್ತು ಏನೇ ಸಾಧನೆ ಮಾಡಿದರೂ ಅದು ಯಕ್ಷಗಾನದ ಕಳೆದು ಹೋದಂಥ ಹಿರಿಯ ಚೇತನಗಳ ಕೊಡುಗೆ ಎನ್ನುವುದಾಗಿ ನಾವು ಧನ್ಯತೆಯಿಂದ ಅವರನ್ನು ಸ್ಮರಿಸಲೇಬೇಕು. ಹಾಗಾಗಿಯೇ ಈ ದಿವಸದ ಈ ಪ್ರಶಸ್ತಿಯನ್ನ ನನ್ನ ಪಾಲಿಗೆ ಅನುಗ್ರಹ ರೂಪವಾಗಿ ನೀಡಿರುವಂತಹ ಯಕ್ಷ ಹಾ ಯಕ್ಷಕುಸುಮ ಚಾರಿಟೇಬಲ್ ಟ್ರಸ್ಟ್ ಇವರ ಸರ್ವ ಸದಸ್ಯರಿಗೂ ಹಾಗೂ ರಂಗಸ್ಥಳ ಸಂಸ್ಥೆಯವರಿಗೂ ಉಳಿದಂತಹ ಇವತ್ತಿನ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಮನದಾಳದ ಅಭಿವಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಕೊಟ್ಟಿರುವಂತಹ ಈ ಪ್ರಶಸ್ತಿ ಇಲ್ಲಿಯವರೆಗೆ ನಾನು ಸಾಧಿಸಿದಂತಹ ಸಾಧನೆಯನ್ನು ಗುರುತಿಸಿಕೊಟ್ಟದ್ದು ಎನ್ನುವ ಅಹಂಕಾರದಿಂದ ನಾನಿದನ್ನು ಸ್ವೀಕರಿಸುವುದಿಲ್ಲ. ಇನ್ನು ಮುಂದೆ ಬಹಳಷ್ಟನ್ನ ನೀನು ಸಾಧಿಸಬೇಕು ಎನ್ನುವ ಎಚ್ಚರಿಕೆಯಿಂದ ನೀವು ಕೊಟ್ಟಿದ್ದೀರಿ ಎನ್ನುವುದಾಗಿ ಇದನ್ನು ವಿನಮ್ರವಾಗಿ ನಾನು ಸ್ವೀಕರಿಸ್ತೇನೆ. ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟ ಅಂತಾದ್ರೆ ಇನ್ನೂ ಯಕ್ಷಗಾನ ಕ್ಷೇತ್ರದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಸಾಧಕನಾಗಿ ಒಳ್ಳೆಯ ಸಾಧನೆಯನ್ನು ಮಾಡ್ತೇನೆ ಎನ್ನುವ ಮಾತಿನೊಂದಿಗೆ ಸೇರಿರುವಂಥ ಎಲ್ಲ ಅಭಿಮಾನಿಗಳ ಪೂರ್ಣ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇರಲಿ ಎನ್ನುವುದಾಗಿ ಅಪೇಕ್ಷಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಯಕ್ಷಗಾನಂ ವಿಶ್ವಗಾನಂ. ನಮಸ್ತೆ.